Hi friends, welcome to my channel. ಸ್ನೇಹಿತರೆ, ಇವತ್ತು ಡಾಕ್ಟರ್ ಸಲೀಂ ಅಲಿ ಅವರ ಬಗ್ಗೆ ಒಂದು ಕಿರುಚಿತ್ರಣ ನೋಡೋಣ. ಇವರು ಪಕ್ಷಿ ತಜ್ಞ ಮತ್ತು ಬರ್ಡ್ ಆಫ್ ಇಂಡಿಯಾ ಅಂತ ಹೇಳ್ಬೋದು ಸ್ನೇಹಿತರೆ. 1896ರಿಂದ 1987ರವರೆಗೂ ಇವರು ಜನಿಸಿದ್ದು ಒಂದು ವಿಶೇಷ. ಹಾಗೆ 1938ರಿಂದ ನಮ್ಮ ಕರ್ನಾಟಕಕ್ಕೆ ಬಂದಿದ್ದು ಒಂದು ವಿಶೇಷವಾಗಿತ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇವರ ಬಗ್ಗೆ ಒಂದು ವಿಶೇಷವಾಗಿ ನಾವು ತಿಳ್ಕೊಳ್ಳೋಣ. ಇವರು ವಿಶ್ವ ಪ್ರಸಿದ್ಧ ಪಕ್ಷಿ ತಜ್ಞ ಅಂತ ಹೇಳ್ಬೋದು ಮತ್ತು ಬರ್ಡ್ ಆಫ್ ಮ್ಯಾನ್ ಇಂಡಿಯಾ ಅಂತ ಹೇಳ್ಬೋದು. ಹೀಗೆ ವಿಧ ವಿಧವಾಗಿ ಇವ್ರನ್ನ ನಾವು ಕರಿತಿದ್ದೀವಿ ಸ್ನೇಹಿತರೆ. ಹಾಗೆ ಇವರ ಹುಟ್ಟುಹಬ್ಬದ ದಿನದಂದು ರಾಷ್ಟ್ರೀಯ ಪಕ್ಷಿ ದಿನ ಎಂದು ಕೂಡ ಇಲ್ಲಿ ಆಚರಣೆ ಮಾಡ್ತಾರೆ ಸ್ನೇಹಿತರೆ. ಹೀಗೆ ಅವರ ಬಗ್ಗೆ ಹೇಳ್ತಾ ಹೋದರೆ ತುಂಬ ಹೇಳ್ತಾ ಇರ್ಬೋದು. ಇವರು ಬುಕ್ಸು ಸುಮಾರು ಬುಕ್ಸ್ಗಳನ್ನ ಇಲ್ಲಿ ರಚನೆ ಮಾಡಿದ್ದಾರೆ. The Book of India Birds ಅಂತ ಮಾಡಿದ್ದಾರೆ. ಇವರು 1938ರಲ್ಲಿ ಸ್ನೇಹಿತರೆ, ಇಲ್ಲಿ ನಾಮದ ಚಿಲ್ಮೆ ಅಂತ ಒಂದು ಜಾಗದಲ್ಲಿ ಅವರು ಪಕ್ಷಿಗಳ ಬಗ್ಗೆ ಇಲ್ಲಿ ಅಧ್ಯಯನ ಮಾಡೋಕ್ಕೆ ಬಂದು ಇಲ್ಲಿ ವಾಸವಾಗಿದ್ದು ಒಂದು ನಮಗೆ ಕುರುವಿದೆ. ಅದುವೇ ಈ ಬಿಲ್ಡಿಂಗಲ್ಲಿ ನೋಡಿ ಸ್ನೇಹಿತರೆ, ನಾನು ಇವಾಗ ತೋರಿಸ್ತಾ ಇದ್ದೀನಿ. ಇಲ್ಲಿ The Bird of Man India ಅಂತ ಹೇಳ್ಬೋದು. ಡಾಕ್ಟರ್ ಸಲೀಂ ಅಲಿ ಅವರು ಇಲ್ಲಿ ವಾಸವಾಗಿದ್ದು ಒಂದು ನಮಗೆ ನೋಡಲಿಕ್ಕೆ ಸಿಕ್ಕಿದ್ದು ಒಂದು ವಿಶೇಷ. ಹಾಗೆ ನೀವು ಕೂಡ ಪಕ್ಷಿ ಬಗ್ಗೆ ಒಂದು ವಿಡಿಯೋ ಕಿರುಚಿತ್ರವನ್ನು ಕೂಡ ನೋಡಿದ್ದೀರ ಅಂದ್ಕೊಂಡಿದ್ದೀನಿ. ಹೀಗೆ ಅವರು ಬರೆದಂಥ ಬುಕ್ಸ್ಗಳನ್ನು ಕೂಡ ಇಲ್ಲಿ ನಾವು ನೋಡೋಣ ಸ್ನೇಹಿತರೆ. ಅವರು ಬಂದುಬಿಟ್ಟು ಸುಮಾರು ಬುಕ್ಸ್ಗಳನ್ನ ಬರೆದಿದ್ದಾರೆ ಸ್ನೇಹಿತರೆ. ಒಂದು the bird of Sikkim ಅಂತ, ಇನ್ನೊಂದು Oxford the illustrated Salim Ali ಅಂತ, ಹೀಗೆ ಸುಮಾರು The Book of Indian Birds ಅಂತ ಹೀಗೆ ಸುಮಾರು ಬರೆದಿದ್ದಾರೆ. ಎಲ್ಲಿಯೂ ಸಿಗದ ಕಲ್ಪನೆ ಹುಡುಕಿದೆ ನಾನು ನನ್ನೊಳಗೆ ಅಂತ ಹೇಳ್ತಾ ಸ್ನೇಹಿತರೆ, thank you so much. Please subscribe my channel. Thank you.